ಕರ್ಮದ ನಿಯಮವು ಬಹಳ ಅದ್ಭುತವಾದದ್ದು ಮತ್ತು ಅಷ್ಟೇ ನಿಗೂಢವಾದದ್ದು. ಇದು ಯಾರ ಮೇಲೂ ಅನ್ಯಾಯ ಮಾಡುವುದಿಲ್ಲ ಮತ್ತು ಲೆಕ್ಕ ಚುಕ್ತ ಮಾಡದೆ ಯಾರನ್ನೂ ಬಿಡುವುದಿಲ್ಲ. ಮನುಷ್ಯ ಎಷ್ಟೇ ಜಾಣತನದಿಂದ ವರ್ತಿಸಲಿ ಅಥವಾ ಪ್ರಪಂಚದ ಮುಂದೆ ತನ್ನನ್ನು ತಾನು ಎಷ್ಟೇ ನಿರ್ದೋಷಿ ಎಂದು ಸಾಬೀತುಪಡಿಸಿಕೊಳ್ಳಲಿ, ಆದರೆ ತನ್ನ ಅಂತರಾಳದ ಕರ್ಮಗಳಿಂದ ಆತ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ನಮಸ್ಕಾರ ಸ್ನೇಹಿತರೆ, ನಿಮ್ಮ ನೆಚ್ಚಿನ ಕೃಷ್ಣ ಸಂದೇಶ ವಾಹಿನಿಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮ ಜೀವನದ ಪ್ರತಿಯೊಂದು ತಿರುವಿನಲ್ಲೂ ಶ್ರೀಕೃಷ್ಣರ ಮಾತುಗಳು ನಮಗೆ ದಾರಿದೀಪವಾಗಿವೆ. ಇಂದಿನ ಸಂಚಿಕೆಯಲ್ಲಿ ನಾವು ಕರ್ಮದ ರಹಸ್ಯ ಮತ್ತು ಜೀವನದ ಕಠಿಣ ಪರಿಸ್ಥಿತಿಗಳನ್ನು ಎದುರಿಸುವ ಬಗೆಗಿನ ಕೃಷ್ಣನ ಅಮೂಲ್ಯ ಬೋಧನೆಗಳನ್ನು ಆಳವಾಗಿ ತಿಳಿಯೋಣ. ಬನ್ನಿ, ಈ ಜ್ಞಾನದ ಯಜ್ಞವನ್ನು ಪ್ರಾರಂಭಿಸೋಣ. ನಮ್ಮ ಜೀವನದಲ್ಲಿ ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಒಂದು ಬೀಜವಿದ್ದಂತೆ. ನಾವು ಯಾವುದೇ ಕೆಲಸವನ್ನು ಮಾಡಿದ ಕ್ಷಣದಿಂದಲೇ ಕರ್ಮದ ಲೆಕ್ಕಾಚಾರ ಪ್ರಾರಂಭವಾಗುತ್ತದೆ. ಒಂದು ವೇಳೆ ನಾವು ಯಾರಿಗಾದರೂ ನೋವು ಕೊಟ್ಟಿದ್ದರೆ ಆ ನೋವು ಒಂದು ಶಕ್ತಿಯ ರೂಪ ಪಡೆದು ಈ ಬ್ರಹ್ಮಾಂಡದಲ್ಲಿ ಸುತ್ತುತ್ತಿರುತ್ತದೆ ಮತ್ತು ಸಮಯ ಬಂದಾಗ ಅದೇ ಶಕ್ತಿಯು ಬಡ್ಡಿ ಸಮೇತ ನಮ್ಮ ಬಳಿಗೆ ಮರಳಿ ಬರುತ್ತದೆ. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಇದನ್ನೇ ಹೇಳಿದ್ದಾರೆ. ಕರ್ಮದ ಫಲವು ಈಗಲೇ ಸಿಗಬಹುದು ಅಥವಾ ತಡವಾಗಿ ಸಿಗಬಹುದು, ಆದರೆ ಸಿಗುವುದು ಮಾತ್ರ ಖಚಿತ. ಅನೇಕ ಬಾರಿ ಮನುಷ್ಯನು ಹೀಗೆ ಯೋಚಿಸುತ್ತಾನೆ, ನಾನು ಯಾರಿಗೋ ಮೋಸ ಮಾಡಿದೆ, ಯಾರಿಗೋ ಸುಳ್ಳು ಹೇಳಿದೆ, ಆದರೂ ನನಗೆ ಯಾವ ಶಿಕ್ಷೆಯೂ ಆಗಿಲ್ಲವಲ್ಲ ಎಂದು. ಆದರೆ ಸತ್ಯವೇನೆಂದರೆ ಕರ್ಮದ ಲೆಕ್ಕಾಚಾರವು ಬಹಳ ಸೂಕ್ಷ್ಮವಾಗಿರುತ್ತದೆ. ಒಂದು ಬೀಜವನ್ನು ಬಿತ್ತಿದ ತಕ್ಷಣ ಹೇಗೆ ಹಣ್ಣು ಸಿಗುವುದಿಲ್ಲವೋ ಹಾಗೆಯೇ ಕರ್ಮದ ಫಲವೂ ಕೂಡ. ಮೊದಲು ಆ ಬೀಜ ಮಣ್ಣಿನಲ್ಲಿ ಪಕ್ವವಾಗಬೇಕು, ಮೊಳಕೆಯೊಡೆಯಬೇಕು ಮತ್ತು ಕಾಲ ಬಂದಾಗ ಮಾತ್ರ ಅದು ಫಲವನ್ನು ನೀಡುತ್ತದೆ. ಶ್ರೀಕೃಷ್ಣ ಹೇಳುವಂತೆ ಮನುಷ್ಯನಿಗೆ ತನ್ನ ಕರ್ಮಗಳಿಂದ ಓಡಿಹೋಗಲು ಅವಕಾಶವೇ ಸಿಗುವುದಿಲ್ಲ. ಆತ ಜನ್ಮ ಜನ್ಮಾಂತರಗಳಾಚೆ ಹೋದರೂ ಕರ್ಮ ಅವನನ್ನು ಬೆನ್ನಟ್ಟಿಕೊಂಡು ಬರುತ್ತದೆ. ನೀವಿದನ್ನು ಗಮನಿಸಿರಬಹುದು, ಕೆಲವರ ಜೀವನದಲ್ಲಿ ಹಠಾತ್ತನೆ ಸಂತೋಷಗಳು ಬರುತ್ತವೆ, ಇನ್ನು ಕೆಲವರ ಜೀವನದಲ್ಲಿ ಇದ್ದಕ್ಕಿದ್ದಂತೆ ದುಃಖದ ಪರ್ವತವೇ ಕುಸಿದು ಬೀಳುತ್ತದೆ. ವಾಸ್ತವದಲ್ಲಿ ಇದು ಯಾವುದು ಕೂಡ ಹಠಾತ್ತಾಗಿ ಸಂಭವಿಸುವುದಿಲ್ಲ. ಇವೆಲ್ಲವೂ ನಮ್ಮದೇ ಸಂಚಿತ ಕರ್ಮಗಳ ಫಲವಾಗಿರುತ್ತವೆ. ನಮಗೆ ಯಾವಾಗ ಜೀವನ ಸುಗಮವಾಗಿ ಸಾಗುತ್ತಿದೆ, ನಾವು ಸುರಕ್ಷಿತವಾಗಿದ್ದೇವೆ ಎಂದು ಅನ್ನಿಸುತ್ತದೆಯೋ ಆಗಲೇ ಜೀವನವು ನಮಗೆ ಅನಿರೀಕ್ಷಿತ ತಿರುವು ನೀಡಿ ನಮ್ಮನ್ನು ಕಂಗೆಡಿಸುತ್ತದೆ. ಆ ಕ್ಷಣದಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕು, ಇದು ನಮ್ಮದೇ ಹಳೆಯ ಲೆಕ್ಕಾಚಾರ ಎಂದು. ಅದಕ್ಕಾಗಿಯೇ ಕೃಷ್ಣ ನಮಗೆ ಕಲಿಸುವುದು ಏನೆಂದರೆ, ವರ್ತಮಾನದಲ್ಲಿ ಎಚ್ಚರದಿಂದ ಬದುಕಿ. ನಿಮ್ಮ ಪ್ರತಿಯೊಂದು ಮಾತು, ಪ್ರತಿಯೊಂದು ಆಲೋಚನೆ ಮತ್ತು ಪ್ರತಿಯೊಂದು ಕೆಲಸವನ್ನು ಯೋಚಿಸಿ ಮಾಡಿ. ಏಕೆಂದರೆ ಇವೇ ಮುಂದೆ ನಿಮ್ಮ ಭವಿಷ್ಯವಾಗಿ ನಿಮ್ಮ ಮುಂದೆ ಬಂದು ನಿಲ್ಲುತ್ತವೆ. ಕೆಲವೊಮ್ಮೆ ನಿಮಗೆ ಅನ್ನಿಸಬಹುದು, ಕೆಟ್ಟ ಜನರ ಕೆಟ್ಟ ಕರ್ಮಗಳು ತಡವಾಗಿ ಫಲ ನೀಡುತ್ತವೆ, ಆದರೆ ಒಳ್ಳೆಯ ಜನರ ಕರ್ಮಗಳು ಬೇಗ ಫಲ ನೀಡುತ್ತವೆಯಲ್ಲ ಎಂದು. ಇದಕ್ಕೆ ಕಾರಣವಿದೆ. ಯಾರು ಭಗವಂತನಿಗೆ ಹತ್ತಿರವಾಗಿರುತ್ತಾರೋ ಅವರ ಲೆಕ್ಕಾಚಾರವು ತಕ್ಷಣವೇ ಚುಕ್ತಾ ಆಗುತ್ತದೆ. ಇದರಿಂದ ಅವರು ಇನ್ನಷ್ಟು ಎತ್ತರಕ್ಕೆ ಏರಲು ಸಾಧ್ಯವಾಗುತ್ತದೆ. ಆದರೆ ಯಾರು ಅನ್ಯಾಯ ಮಾಡುತ್ತಾರೋ ಅವರಿಗೆ ಸ್ವಲ್ಪ ಸಮಯ ನೀಡಲಾಗುತ್ತದೆ, ಬಹುಶಃ ಅವರು ಸುಧಾರಿಸಿಕೊಳ್ಳಬಹುದು ಎಂಬ ಉದ್ದೇಶದಿಂದ. ಆದರೆ ಅವರು ಸುಧಾರಿಸದಿದ್ದಾಗ ಕರ್ಮ ಅವರನ್ನು ಎಷ್ಟರ ಮಟ್ಟಿಗೆ ಕೆಳಗೆ ಬೀಳಿಸುತ್ತದೆ ಎಂದರೆ ಅವರು ಮತ್ತೆ ಎದ್ದೇಳಲು ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ ಮಾತು ಇಂದಿಗೂ ಸತ್ಯ.
ನೀನು ಧರ್ಮದ ಹಾದಿಯಲ್ಲಿ ನಡೆ, ಉಳಿದ ಕರ್ಮದ ಫಲವನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದು. ಇದರ ಅರ್ಥವೇನೆಂದರೆ, ನಾವು ಕೇವಲ ನಮ್ಮ ಕರ್ತವ್ಯವನ್ನು ನಿಭಾಯಿಸಬೇಕು, ಫಲದ ಚಿಂತೆಯನ್ನು ಮಾಡಬಾರದು. ಫಲವು ಒಳ್ಳೆಯದಾಗಿದ್ದರೆ ಅದು ನಮಗೆ ಉತ್ಸಾಹ ನೀಡುತ್ತದೆ, ಕೆಟ್ಟದಾಗಿದ್ದರೆ ಅದು ನಮಗೆ ಪಾಠ ಕಲಿಸುತ್ತದೆ. ಎರಡೂ ಸಂದರ್ಭಗಳಲ್ಲಿ ಕರ್ಮ ನಮ್ಮನ್ನು ಮುನ್ನಡೆಸುತ್ತದೆ. ಅನೇಕರು ಕೇಳುವ ಪ್ರಶ್ನೆಯೆಂದರೆ, ಕರ್ಮವು ಯಾವಾಗ ತನ್ನ ಲೆಕ್ಕವನ್ನು ಕೇಳುತ್ತದೆ ಎಂದು. ಇದರ ಉತ್ತರ ಸರಳವಾಗಿದೆ. ಯಾವಾಗ ನಮಗೆ ಅಹಂಕಾರ ಬರುತ್ತದೆಯೋ, ಯಾವಾಗ ನಮ್ಮನ್ನು ತಡೆಯುವವರು ಯಾರೂ ಇಲ್ಲ ಎಂದು ನಾವು ಬೀಗುತ್ತೇವೆಯೋ, ಆಗ ಜೀವನವು ಹಠಾತ್ತನೆ ತೋರಿಸಿಕೊಡುತ್ತದೆ, ನಮ್ಮ ಲೆಕ್ಕ ಇನ್ನೂ ಬಾಕಿ ಇದೆ ಎಂದು. ಕರ್ಮದ ವಿಶೇಷತೆಯೇ ಇದು. ಅದು ಎಂದಿಗೂ ಎಚ್ಚರಿಕೆ ನೀಡಿ ಬರುವುದಿಲ್ಲ. ಅದು ಬರುವುದು ಅನಿರೀಕ್ಷಿತವಾಗಿಯೇ. ಕರ್ಮವು ಲೆಕ್ಕ ಕೇಳುವ ಬಗೆಯೂ ಅದ್ಭುತವಾಗಿರುತ್ತದೆ. ಕೆಲವೊಮ್ಮೆ ಅದು ಮನುಷ್ಯರ ರೂಪದಲ್ಲಿ ಬರುತ್ತದೆ, ಕೆಲವೊಮ್ಮೆ ಪರಿಸ್ಥಿತಿಗಳ ರೂಪದಲ್ಲಿ, ಕೆಲವೊಮ್ಮೆ ಕಾಯಿಲೆಯಾಗಿ, ಕೆಲವೊಮ್ಮೆ ಹಣದ ನಷ್ಟವಾಗಿ ಅಥವಾ ಸಂಬಂಧಗಳ ಮುರಿಯುವಿಕೆಯಾಗಿ ಬರುತ್ತದೆ. ಇನ್ನು ಕೆಲವೊಮ್ಮೆ ಅಂತರಾಳದ ಚಡಪಡಿಕೆಯಾಗಿ ಕಾಡುತ್ತದೆ. ಜಗತ್ತಿನ ಕಣ್ಣಿಗೆ ನಿಮ್ಮೆಲ್ಲರಿಗೂ ಎಲ್ಲವೂ ಸರಿಯಾಗಿದೆ ಎಂದು ಕಂಡರೂ ಒಳಗಿನ ವೇದನೆ ಕೇವಲ ನಿಮಗೆ ಮಾತ್ರ ತಿಳಿದಿರುತ್ತದೆ. ಇದೇ ಕರ್ಮದ ನಿಜವಾದ ಲೆಕ್ಕಾಚಾರ. ಸೂರ್ಯನು ಪ್ರತಿದಿನ ಉದಿಸುವಂತೆ, ರಾತ್ರಿಯ ನಂತರ ಹಗಲು ಬರುವಂತೆ ಕರ್ಮದ ಫಲವೂ ನಿಶ್ಚಿತವಾಗಿದೆ. ನಿಮ್ಮ ಕರ್ಮಗಳು ಶುಭವಾಗಿದ್ದರೆ ಭಯಪಡುವ ಅಗತ್ಯವಿಲ್ಲ. ಆದರೆ ಅಶುಭವಾಗಿದ್ದರೆ ಸಮಯ ಇರುವಾಗಲೇ ಬದಲಾಗಿಬಿಡಿ. ಏಕೆಂದರೆ ಕರ್ಮದ ಚಕ್ರ ತಿರುಗುತ್ತಲೇ ಇರುತ್ತದೆ. ಕೆಲವರು ಪ್ರಶ್ನಿಸುತ್ತಾರೆ, ಭಗವಂತ ಇದ್ದರೆ ಕರ್ಮವೇಕೆ ನಮ್ಮನ್ನು ಶಿಕ್ಷಿಸುತ್ತದೆ, ಭಗವಂತ ಕ್ಷಮಿಸಬಹುದಲ್ಲವೇ ಎಂದು. ಕೃಷ್ಣ ಇದಕ್ಕೆ ಸ್ಪಷ್ಟ ಉತ್ತರ ನೀಡುತ್ತಾನೆ. ಭಗವಂತನು ದಯಾಳು ಹೌದು, ಆದರೆ ಅವನು ನ್ಯಾಯಪ್ರಿಯನೂ ಹೌದು. ಒಂದು ವೇಳೆ ಭಗವಂತ ಪ್ರತಿಯೊಂದು ತಪ್ಪು ಕೆಲಸವನ್ನು ಕ್ಷಮಿಸಿಬಿಟ್ಟರೆ ಈ ಸೃಷ್ಟಿಯಲ್ಲಿ ಸಮತೋಲನ ಉಳಿಯುವುದಿಲ್ಲ. ಆದ್ದರಿಂದ ಭಗವಂತ ನಮಗೆ ನಮ್ಮ ಕರ್ಮಗಳನ್ನು ಸುಧಾರಿಸಿಕೊಳ್ಳಲು ಅವಕಾಶ ನೀಡುತ್ತಾನೆ. ಆದರೆ ನಾವು ತಿದ್ದಿಕೊಳ್ಳದಿದ್ದರೆ ಕರ್ಮದ ನ್ಯಾಯ ಖಂಡಿತವಾಗಿಯೂ ಜರುಗುತ್ತದೆ. ನೆನಪಿಡಿ, ಕರ್ಮ ಕೇವಲ ಶಿಕ್ಷೆಯನ್ನು ಮಾತ್ರ ನೀಡುವುದಿಲ್ಲ, ಅದು ಪುರಸ್ಕಾರವನ್ನೂ ನೀಡುತ್ತದೆ. ನೀವು ಯಾರಿಗಾದರೂ ಸಹಾಯ ಮಾಡಿದ್ದರೆ, ಯಾರದ್ದಾದರೂ ಆತ್ಮಕ್ಕೆ ಶಾಂತಿ ನೀಡಿದ್ದರೆ ಅಥವಾ ಒಳ್ಳೆಯದನ್ನು ಮಾಡಿದ್ದರೆ ಅದೆಲ್ಲವೂ ಬ್ರಹ್ಮಾಂಡದಲ್ಲಿ ದಾಖಲಾಗುತ್ತದೆ. ಸಮಯ ಬಂದಾಗ ಆ ಒಳ್ಳೆಯತನವು ನಿಮ್ಮ ಬಳಿಗೆ ಮರಳಿ ಬರುತ್ತದೆ. ಅದು ದೇವರ ಆಶೀರ್ವಾದದ ರೂಪದಲ್ಲಿರಬಹುದು ಅಥವಾ ನಿಮ್ಮ ಮಕ್ಕಳ ಜೀವನದಲ್ಲಿ ಸುಖದ ರೂಪದಲ್ಲಿರಬಹುದು. ಮನುಷ್ಯನು ಅರ್ಥ ಮಾಡಿಕೊಳ್ಳಬೇಕಾದ ಸತ್ಯವೊಂದಿದೆ. ಕರ್ಮವೇ ಅವನ ನಿಜವಾದ ಸಂಗಾತಿ. ಹಣ ಜೊತೆಗೆ ಬರುವುದಿಲ್ಲ, ಸಂಬಂಧಗಳು ಜೊತೆಗೆ ಬರುವುದಿಲ್ಲ, ಹೆಸರು ಕೂಡ ಅಳಿಸಿ ಹೋಗುತ್ತದೆ. ಆದರೆ ಕೇವಲ ಕರ್ಮ ಮಾತ್ರ ಆತ್ಮದ ಜೊತೆಗೆ ಪಯಣಿಸುತ್ತದೆ. ಕರ್ಮದ ಲೆಕ್ಕಾಚಾರ ಒಂದೇ ಜನ್ಮದಲ್ಲಿ ಮುಗಿಯುವುದಿಲ್ಲ. ಆತ್ಮವು ಅನೇಕ ಬಾರಿ ಶರೀರವನ್ನು ಧರಿಸುತ್ತದೆ ಮತ್ತು ಪ್ರತಿ ಜನ್ಮದಲ್ಲೂ ಅದು ತನ್ನ ಅಪೂರ್ಣ ಲೆಕ್ಕವನ್ನು ಪೂರ್ತಿ ಮಾಡಲು ಬರುತ್ತದೆ. ಅನೇಕ ಬಾರಿ ನಾವು ಅಂದುಕೊಳ್ಳುತ್ತೇವೆ, ನಾನು ಯಾರಿಗೂ ಕೆಟ್ಟದ್ದನ್ನು ಮಾಡಿಲ್ಲ, ಆದರೂ ನನಗೇಕೆ ಹೀಗಾಗುತ್ತಿದೆ ಎಂದು. ಆದರೆ ಹಿಂದಿನ ಜನ್ಮಗಳಲ್ಲಿ ಆತ್ಮ ಏನು ಮಾಡಿತ್ತು ಎಂಬುದು ನಮಗೆ ಕಾಣುವುದಿಲ್ಲ. ಆತ್ಮದ ನೆನಪು ಸೀಮಿತವಾಗಿರುತ್ತದೆ, ಆದರೆ ಕರ್ಮದ ಲೆಕ್ಕಾಚಾರ ಅನಂತವಾಗಿರುತ್ತದೆ. ಶ್ರೀಕೃಷ್ಣ ಅರ್ಜುನನಿಗೆ ಇದೇ ಮಾತನ್ನು ಹೇಳುತ್ತಾರೆ. ಅರ್ಜುನ, ನೀನು ಈ ಜನ್ಮವನ್ನೇ ಎಲ್ಲವೂ ಎಂದು ಭಾವಿಸಬೇಡ.
ನೀನು ಮರೆತು ಹೋಗಿರಬಹುದು, ಆದರೆ ನಾನು ಎಲ್ಲವನ್ನೂ ಬಲ್ಲೆ. ಕೆಲವು ಮಕ್ಕಳು ಹುಟ್ಟುತ್ತಲೇ ರೋಗಿಗಳಾಗಿರುತ್ತಾರೆ, ಕೆಲವರು ಬಡ ಕುಟುಂಬದಲ್ಲಿ ಹುಟ್ಟುತ್ತಾರೆ, ಇನ್ನು ಕೆಲವರು ಹುಟ್ಟುತ್ತಲೇ ಶ್ರೀಮಂತರಾಗಿರುತ್ತಾರೆ. ಇದ್ಯಾವುದು ಕಾಕತಾಳೀಯವಲ್ಲ, ಇದು ಕರ್ಮದ ಅದೃಶ್ಯ ಲೆಕ್ಕಾಚಾರ. ನಾವು ಹುಟ್ಟಿ ಬರುವುದೇ ಹಳೆಯ ಖಾತೆಯನ್ನು ಚುಕ್ತಾ ಮಾಡಲು. ಆದ್ದರಿಂದ ಮನುಷ್ಯನು ಎಚ್ಚರದಿಂದ ಬದುಕಿದರೆ ತನ್ನ ಕರ್ಮಗಳನ್ನು ಸುಧಾರಿಸಿಕೊಂಡು ಮುಂದಿನ ಜನ್ಮವನ್ನಾದರೂ ಶ್ರೇಷ್ಠವಾಗಿ ಮಾಡಿಕೊಳ್ಳಬಹುದು. ಕರ್ಮದ ಫಲಿತಾಂಶದ ಸಮಯ ಬೇರೆ ಬೇರೆಯಾಗಿರುತ್ತದೆ. ಕೆಲವೊಮ್ಮೆ ತಕ್ಷಣ ಫಲ ಸಿಗುತ್ತದೆ. ಉದಾಹರಣೆಗೆ, ಯಾರಾದರೂ ಬೆಂಕಿಯನ್ನು ಮುಟ್ಟಿದರೆ ತಕ್ಷಣ ಸುಡುತ್ತದೆ. ಇನ್ನು ಕೆಲವೊಮ್ಮೆ ತಡವಾಗಿ ಸಿಗುತ್ತದೆ. ಯಾರಾದರೂ ಬೇರೆಯವರ ಹಕ್ಕನ್ನು ಕಿತ್ತುಕೊಂಡರೆ ವರ್ಷಗಳ ನಂತರ ಅದೇ ಹಕ್ಕು ಅವರಿಂದ ಕಸಿದುಕೊಳ್ಳಲ್ಪಡುತ್ತದೆ. ಇನ್ನು ಕೆಲವೊಮ್ಮೆ ಜನ್ಮಗಳ ನಂತರ ಫಲ ಸಿಗುತ್ತದೆ. ಸಂಸಾರದ ಲೆಕ್ಕದಲ್ಲಿ ತಪ್ಪಾಗಬಹುದು, ಆದರೆ ಕರ್ಮದ ಲೆಕ್ಕದಲ್ಲಿ ತಪ್ಪಾಗುವುದಿಲ್ಲ. ಯಾವಾಗ ಮನುಷ್ಯ ತಾನು ಮೋಸ ಮಾಡಿ ಗೆದ್ದೆ ಎಂದು ಬೀಗುತ್ತಾನೋ, ಆಗ ಕರ್ಮವು ಮೌನವಾಗಿ ಅವನ ಲೆಕ್ಕವನ್ನು ಬರೆದಿಡುತ್ತಿರುತ್ತದೆ. ಸಮಯ ಬಂದಾಗ ಆ ಲೆಕ್ಕ ತೆರೆದುಕೊಳ್ಳುತ್ತದೆ. ಕೌರವರು ಪಾಂಡವರಿಗೆ ಮಾಡಿದ ಅನ್ಯಾಯ ಇದಕ್ಕೆ ಸಾಕ್ಷಿ. ಆರಂಭದಲ್ಲಿ ಅಧರ್ಮ ಗೆದ್ದಂತೆ ಕಂಡರೂ ಅಂತಿಮವಾಗಿ ಕರ್ಮದ ನ್ಯಾಯವೇ ಗೆದ್ದಿತು. ತಡವಾಗಬಹುದು, ಆದರೆ ಕತ್ತಲಾಗುವುದಿಲ್ಲ ಎಂಬುದೇ ಕರ್ಮದ ಸಿದ್ಧಾಂತ. ದುಃಖ ಎಂಬುದು ಕೇವಲ ಶಿಕ್ಷೆಯಲ್ಲ, ಅದು ನಮ್ಮನ್ನು ಬದಲಾಯಿಸುವ ಅವಕಾಶವೂ ಹೌದು. ಶ್ರೀಕೃಷ್ಣ ಹೇಳುತ್ತಾರೆ, ಯಾರು ಬೇರೆಯವರಿಗೆ ದುಃಖ ಕೊಟ್ಟಿರುತ್ತಾರೋ ಅವರೇ ದುಃಖವನ್ನು ಅನುಭವಿಸುತ್ತಾರೆ ಮತ್ತು ಯಾರು ಸುಖವನ್ನು ಹಂಚಿರುತ್ತಾರೋ ಅವರು ಸುಖವನ್ನು ಪಡೆಯುತ್ತಾರೆ. ಆದರೆ ದುಃಖದಲ್ಲಿಯೇ ಆತ್ಮವು ಅತಿ ಹೆಚ್ಚು ಕಲಿಯುತ್ತದೆ. ಪಾಪದಿಂದ ಓಡಿಹೋಗುವ ಮನುಷ್ಯ ವಾಸ್ತವದಲ್ಲಿ ಎಲ್ಲಿಗೂ ಹೋಗುವುದಿಲ್ಲ. ಅವನು ತನ್ನೊಳಗೆ ಸುಡುತ್ತಿರುತ್ತಾನೆ. ಹೊರಗೆ ಎಷ್ಟೇ ನಗುತ್ತಿರಲಿ, ಒಳಗೆ ಶಾಂತಿ ಇರುವುದಿಲ್ಲ. ಇದೇ ಅಂತರಾಳದ ಚಡಪಡಿಕೆ ಕರ್ಮದ ಅತಿ ದೊಡ್ಡ ಶಿಕ್ಷೆಯಾಗಿದೆ. ಕರ್ಮ ಯಾವಾಗಲೂ ಸಮತೋಲನವನ್ನು ತರುತ್ತದೆ. ಯಾರಾದರೂ ನಿಮಗೆ ಮೋಸ ಮಾಡಿದ್ದರೆ ದುಃಖಿಸಬೇಡಿ. ಅವರು ತಮ್ಮ ಕರ್ಮದ ಬೀಜವನ್ನು ಬಿತ್ತಿದ್ದಾರೆ, ಅದರ ಫಲ ಅವರಿಗೆ ಸಿಗಲೇಬೇಕು. ನೀವು ಸೇಡು ತೀರಿಸಿಕೊಳ್ಳಲು ಹೋದರೆ ನೀವು ಅದೇ ಕರ್ಮದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀರಿ. ಬದಲಿಗೆ ನೀವು ಕ್ಷಮಿಸಿದರೆ, ತಾಳ್ಮೆ ಇಟ್ಟುಕೊಂಡರೆ ನಿಮ್ಮ ಕರ್ಮ ನಿಮ್ಮನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಶ್ರೀಕೃಷ್ಣ ಗೀತೆಯಲ್ಲಿ ಹೇಳುವಂತೆ ಕರ್ಮದ ಬಂಧನ ಬಹಳ ಆಳವಾದದ್ದು. ಒಳ್ಳೆಯ ಕರ್ಮಗಳು ನಿಮ್ಮನ್ನು ಮೇಲೆತ್ತುತ್ತವೆ, ಕೆಟ್ಟ ಕರ್ಮಗಳು ನಿಮ್ಮನ್ನು ಕೆಳಕ್ಕೆ ತಳ್ಳುತ್ತವೆ. ಆದ್ದರಿಂದ ಪ್ರತಿ ಕ್ಷಣವೂ ನನ್ನನ್ನು ಸ್ಮರಿಸುತ್ತಾ ನಿನ್ನ ಕರ್ಮವನ್ನು ಮಾಡು. ಆಗ ಆ ಕರ್ಮವು ನಿನ್ನನ್ನು ಬಂಧಿಸುವುದಿಲ್ಲ. ನಾವು ಮಾಡುವ ಕೆಲಸವನ್ನು ಕೃಷ್ಣನಿಗೆ ಅರ್ಪಿಸಿದಾಗ ಅಹಂಕಾರ ನಾಶವಾಗುತ್ತದೆ ಮತ್ತು ಆ ಕರ್ಮವು ಮುಕ್ತಿಯ ಮಾರ್ಗವಾಗುತ್ತದೆ. ಸಂಬಂಧಗಳ ಮೂಲಕವೂ ಕರ್ಮ ನಮ್ಮನ್ನು ತಲುಪುತ್ತದೆ. ನಾವು ಯಾರನ್ನು ಅತಿಯಾಗಿ ಪ್ರೀತಿಸುತ್ತೇವೋ ಅವರೇ ನಮ್ಮ ಕರ್ಮದ ಕನ್ನಡಿಯಾಗುತ್ತಾರೆ. ಸಂಬಂಧಗಳಲ್ಲಿ ನೋವಿದ್ದರೆ ತಿಳಿಯಿರಿ, ಇದು ಯಾವುದೋ ಹಳೆಯ ಲೆಕ್ಕ ಚುಕ್ತಾವಾಗುತ್ತಿದೆ ಎಂದು. ಧನ ಸಂಪತ್ತು ಕೂಡ ಕರ್ಮದ ಒಂದು ಮಾಧ್ಯಮ. ಅನೈತಿಕವಾಗಿ ಗಳಿಸಿದ ಹಣ ಶಾಶ್ವತವಲ್ಲ. ಅದು ರೋಗದ ರೂಪದಲ್ಲೋ ನಷ್ಟದ ರೂಪದಲ್ಲೋ ಕಳೆದು ಹೋಗುತ್ತದೆ. ಆದರೆ ಕಷ್ಟಪಟ್ಟು ನ್ಯಾಯದಿಂದ ಗಳಿಸಿದ ಹಣ ಎಂದಿಗೂ ವ್ಯರ್ಥವಾಗುವುದಿಲ್ಲ. ದೇಹವು ಆತ್ಮದ ವಸ್ತ್ರವಿದ್ದಂತೆ. ಆತ್ಮವು ತಪ್ಪು ಕರ್ಮಗಳ ಧೂಳನ್ನು ಹೊದ್ದುಕೊಂಡಾಗ ಶರೀರಕ್ಕೆ ರೋಗಗಳು ಬರುತ್ತವೆ. ಸಮಯಕ್ಕಿಂತ ದೊಡ್ಡ ಗುರು ಬೇರೊಬ್ಬರಿಲ್ಲ. ಸಮಯವು ನಮ್ಮ ಪರವಾಗಿದ್ದಾಗ ಎಲ್ಲವೂ ಸರಳವೆನಿಸುತ್ತದೆ. ಆದರೆ ಸಮಯ ವಿರುದ್ಧವಾದಾಗ ಎಲ್ಲವೂ ಜಟಿಲವಾಗುತ್ತದೆ. ಕೃಷ್ಣ ಹೇಳುವಂತೆ ಸಮಯವೇ ಕರ್ಮದ ಅತಿ ದೊಡ್ಡ ದೂತ.
ಹಾಗಾದರೆ ಕರ್ಮವನ್ನು ಬದಲಾಯಿಸಲು ಸಾಧ್ಯವೇ? ಕೃಷ್ಣ ಸುಂದರವಾದ ಉತ್ತರ ನೀಡುತ್ತಾನೆ. ಹಳೆಯ ಕರ್ಮಗಳನ್ನು ಅಳಿಸಲು ಸಾಧ್ಯವಿಲ್ಲ, ಆದರೆ ಹೊಸ ಮತ್ತು ಒಳ್ಳೆಯ ಕರ್ಮಗಳಿಂದ ಅದರ ಪ್ರಭಾವವನ್ನು ಕಡಿಮೆ ಮಾಡಬಹುದು. ಕತ್ತಲೆಯಲ್ಲಿ ದೀಪ ಹಚ್ಚಿದಾಗ ಕತ್ತಲೆ ದೂರವಾಗುವಂತೆ ಭಕ್ತಿ, ಸೇವೆ ಮತ್ತು ದಾನದಂತಹ ಒಳ್ಳೆಯ ಕರ್ಮಗಳು ಹಳೆಯ ಪಾಪಗಳ ಭಾರವನ್ನು ತಗ್ಗಿಸುತ್ತವೆ. ಭಕ್ತರ ಜೀವನದಲ್ಲೂ ಕಷ್ಟಗಳು ಬರುತ್ತವೆ, ಆದರೆ ಅವು ಅವರನ್ನು ಮುರಿಯಲು ಬರುವುದಿಲ್ಲ, ಬದಲಿಗೆ ಅವರ ಆತ್ಮವನ್ನು ಶುದ್ಧೀಕರಿಸಲು ಬರುತ್ತವೆ. ಭಕ್ತನು ದುಃಖದಲ್ಲಿ ಇನ್ನಷ್ಟು ಗಟ್ಟಿಯಾಗುತ್ತಾನೆ. ಕರ್ಮವು ನಮಗೆ ಎಲ್ಲಿ ಹೆಚ್ಚು ಅಹಂಕಾರವಿದೆಯೋ ಅಲ್ಲಿಯೇ ಪೆಟ್ಟುಕೊಡುತ್ತದೆ. ಹಣದ ಮೇಲೆ ಅಹಂಕಾರವಿದ್ದರೆ ಹಣವನ್ನು ಕಸಿದುಕೊಳ್ಳುತ್ತದೆ. ರೂಪದ ಮೇಲೆ ಅಹಂಕಾರವಿದ್ದರೆ ಅದನ್ನು ಕಸಿದುಕೊಳ್ಳುತ್ತದೆ. ಆದ್ದರಿಂದ ಯಾವುದರ ಮೇಲೂ ಅಹಂಕಾರ ಪಡಬಾರದು ಎಂದು ಕೃಷ್ಣ ಎಚ್ಚರಿಸುತ್ತಾರೆ. ಕರ್ಮದಿಂದ ಭಯಪಡುವ ಅಗತ್ಯವಿಲ್ಲ, ಅದರಿಂದ ಕಲಿಯುವ ಅಗತ್ಯವಿದೆ. ಪ್ರತಿಯೊಂದು ಕರ್ಮದ ಉದ್ದೇಶ ಆತ್ಮವನ್ನು ಶುದ್ಧ ಮಾಡುವುದೇ ಆಗಿದೆ. ಭಕ್ತಿಯು ಕರ್ಮದ ಭಾರವನ್ನು ಹಗುರಗೊಳಿಸುತ್ತದೆ. ನಾವು ಪ್ರತಿಯೊಂದು ಕೆಲಸವನ್ನು ಇದು ಕೃಷ್ಣರ ಸೇವೆ ಎಂದು ಭಾವಿಸಿ ಮಾಡಿದಾಗ ಕರ್ಮವು ಬಂಧನವಾಗುವುದಿಲ್ಲ. ಭಕ್ತನಿಗೆ ತಿಳಿದಿರುತ್ತದೆ, ಸುಖ ಬರಲಿ ದುಃಖ ಬರಲಿ ಅದೆಲ್ಲವೂ ಕೃಷ್ಣನ ಇಚ್ಛೆ ಮತ್ತು ಅದು ನನ್ನ ಒಳ್ಳೆಯದಕ್ಕಾಗಿಯೇ ಎಂದು. ಭಾರವಾದ ಹೊರೆಯನ್ನು ಹೊರುವಾಗ ಸ್ನೇಹಿತನು ಜೊತೆಗಿದ್ದರೆ ಹೇಗೆ ಭಾರ ಕಡಿಮೆಯಾಗುತ್ತದೆಯೋ ಹಾಗೆಯೇ ಭಕ್ತನ ಕಷ್ಟಗಳಲ್ಲಿ ಕೃಷ್ಣನು ಜೊತೆಗಿರುತ್ತಾನೆ. ಈ ಪ್ರಪಂಚದಲ್ಲಿ ಯಾವ ಕರ್ಮವೂ ವ್ಯರ್ಥವಾಗುವುದಿಲ್ಲ. ನೀವು ಯಾರಿಗಾದರೂ ಒಂದು ಹನಿ ನೀರು ಕೊಟ್ಟಿದ್ದರೂ ಅದು ನಿಮ್ಮ ಬಳಿಗೆ ಮರಳಿ ಬಂದೇ ಬರುತ್ತದೆ. ಆದ್ದರಿಂದ ಪ್ರತಿ ಕ್ಷಣವೂ ಎಚ್ಚರದಿಂದಿರಿ. ಸಣ್ಣ ತಪ್ಪು ಕೂಡ ದೊಡ್ಡ ಪರಿಣಾಮ ಬೀರಬಹುದು ಮತ್ತು ಸಣ್ಣ ಒಳ್ಳೆಯ ಕೆಲಸವು ಜೀವನವನ್ನೇ ಬದಲಾಯಿಸಬಹುದು. ಜನನ, ಮರಣ ಮತ್ತು ಅಗಲುವಿಕೆ ಇವೆಲ್ಲವೂ ಕರ್ಮದ ಫಲಿತಾಂಶಗಳೇ. ಆತ್ಮವು ಹಳೆಯ ಲೆಕ್ಕಾಚಾರವನ್ನು ಮುಗಿಸಲು ಹೊಸ ದೇಹವನ್ನು ಪಡೆಯುತ್ತದೆ. ಸಾವು ಅಂತ್ಯವಲ್ಲ, ಅದು ಆತ್ಮಕ್ಕೆ ಒಂದು ಹೊಸ ಬಾಗಿಲು. ನಮ್ಮ ಕರ್ಮಗಳು ಒಳ್ಳೆಯದಾಗಿದ್ದರೆ ಆ ಬಾಗಿಲು ಬೆಳಕಿನಿಂದ ಕೂಡಿರುತ್ತದೆ. ಅಗಲುವಿಕೆಯು ಕೂಡ ಕರ್ಮದ ಒಂದು ಭಾಗ. ಕೆಲವೊಮ್ಮೆ ಹಳೆಯ ಋಣ ಮುಗಿದಾಗ ಪ್ರೀತಿಪಾತ್ರರು ನಮ್ಮಿಂದ ದೂರವಾಗುತ್ತಾರೆ. ಇದನ್ನು ಅರ್ಥ ಮಾಡಿಕೊಂಡಾಗ ನಾವು ಸಾವಿಗೆ ಹೆದರುವುದಿಲ್ಲ, ಅಗಲುವಿಕೆಗೆ ಕುಗ್ಗುವುದಿಲ್ಲ. ಪ್ರತಿಯೊಂದು ಘಟನೆಯೂ ಆತ್ಮದ ಯಾತ್ರೆಯ ಒಂದು ಭಾಗ ಎಂದು ಸ್ವೀಕರಿಸುತ್ತೇವೆ. ಕರ್ಮವು ಕೇವಲ ದೊಡ್ಡ ಘಟನೆಗಳ ಮೂಲಕವಷ್ಟೇ ಅಲ್ಲ, ಸಣ್ಣ ಸಣ್ಣ ವಿಷಯಗಳ ಮೂಲಕವೂ ತನ್ನ ಇರುವಿಕೆಯನ್ನು ತೋರಿಸುತ್ತದೆ. ಅನಗತ್ಯವಾಗಿ ಅವಮಾನವಾಗುವುದು, ಕಷ್ಟಪಟ್ಟರೂ ಫಲ ಸಿಗದಿರುವುದು ಇವೆಲ್ಲವೂ ಕರ್ಮದ ಅದೃಶ್ಯ ನ್ಯಾಯವೇ ಆಗಿರುತ್ತದೆ. ಕರ್ಮವು ಎಲ್ಲೆಡೆ ಸಮತೋಲನವನ್ನು ಕಾಯ್ದುಕೊಳ್ಳುತ್ತದೆ. ನೀವು ಯಾರ ಹಕ್ಕನ್ನಾದರೂ ಕಸಿದುಕೊಂಡಿದ್ದರೆ ನಿಮ್ಮ ಹಕ್ಕು ಕಸಿದುಕೊಳ್ಳಲ್ಪಡುತ್ತದೆ. ಆದ್ದರಿಂದ ಜೀವನದಲ್ಲಿ ಪದೇ ಪದೇ ಅಡೆತಡೆಗಳು ಬರುತ್ತಿದ್ದರೆ ಅಥವಾ ಒಂದೇ ರೀತಿಯ ಸಮಸ್ಯೆಗಳು ಎದುರಾಗುತ್ತಿದ್ದರೆ ಎಚ್ಚೆತ್ತುಕೊಳ್ಳಿ. ಕರ್ಮ ನಿಮಗೆ ಏನನ್ನೋ ತಿಳಿಸಲು ಪ್ರಯತ್ನಿಸುತ್ತಿದೆ. ಆ ಸಂದೇಶವನ್ನು ಅರ್ಥ ಮಾಡಿಕೊಂಡರೆ ಕರ್ಮದ ಭಾರ ಕಡಿಮೆಯಾಗುತ್ತದೆ. ತಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳುವವರು ಮಾತ್ರ ಕರ್ಮದ ಭಾರವನ್ನು ಇಳಿಸಿಕೊಳ್ಳಬಲ್ಲರು. ಕಷ್ಟಗಳು ಬಂದಾಗ ಬೇರೆಯವರನ್ನು ದೂಷಿಸುವ ಬದಲು ಕೃಷ್ಣ ನನಗೆ ಏನು ಕಲಿಸಲು ಪ್ರಯತ್ನಿಸುತ್ತಿದ್ದಾನೆ ಎಂದು ಯೋಚಿಸಿ. ಆಗ ಸಾಧಾರಣ ಘಟನೆಗಳು ಕೂಡ ಆಧ್ಯಾತ್ಮಿಕ ಪಾಠಗಳಾಗುತ್ತವೆ. ಕರ್ಮದ ಫಲ ತಡವಾಗಬಹುದು, ಆದರೆ ಖಂಡಿತ ಸಿಗುತ್ತದೆ. ರೈತನು ಬೀಜ ಬಿತ್ತಿದ ತಕ್ಷಣ ಬೆಳೆ ಬರುವುದಿಲ್ಲವೋ ಹಾಗೆಯೇ ಯಶಸ್ಸಿನ ರಹಸ್ಯವಿರುವುದು ಮನಸ್ಸಿನ ನಿಯಂತ್ರಣದಲ್ಲಿ. ಮನಸ್ಸು ಅಶಾಂತವಾಗಿದ್ದರೆ ಎಷ್ಟೇ ಯಶಸ್ಸು ಸಿಕ್ಕರೂ ವ್ಯರ್ಥ. ತೃಪ್ತಿಯೇ ನಿಜವಾದ ಸಂಪತ್ತು. ಕಷ್ಟಗಳನ್ನು ಕಂಡು ಓಡಿ ಹೋಗುವವನು ಎಂದಿಗೂ ಗೆಲ್ಲಲಾರ. ಸಮುದ್ರದ ನೀರು ಹಡಗಿನ ಒಳಗೆ ಬರುವವರೆಗೂ ಹಡಗು ಮುಳುಗುವುದಿಲ್ಲ.
ಹಾಗೆಯೇ ಹೊರಗಿನ ನಕಾರಾತ್ಮಕತೆ ನಿಮ್ಮ ಮನಸ್ಸಿನೊಳಗೆ ಬರುವವರೆಗೂ ಅದು ನಿಮ್ಮನ್ನು ಸೋಲಿಸಲಾರದು. ಸಮಯ ಯಾರಿಗಾಗಿಯೂ ಕಾಯುವುದಿಲ್ಲ. ನೀವು ಸಮಯವನ್ನು ಗೌರವಿಸಿದರೆ ಸಮಯ ನಿಮ್ಮನ್ನು ಗೌರವಿಸುತ್ತದೆ. ಶಾಲೆಯಲ್ಲಿ ಪಾಠದ ನಂತರ ಪರೀಕ್ಷೆ ಇರುತ್ತದೆ. ಆದರೆ ಜೀವನದಲ್ಲಿ ಮೊದಲು ಪರೀಕ್ಷೆ, ನಂತರ ಪಾಠ. ಕಷ್ಟಗಳೇ ನಮ್ಮ ನಿಜವಾದ ಗುರುಗಳು. ಅನುಭವ ಇಲ್ಲದೆ ಜೀವನ ಸರಳವಾಗುವುದಿಲ್ಲ. ಬುದ್ಧಿವಂತರು ಬೇರೆಯವರ ತಪ್ಪುಗಳಿಂದಲೂ ಕಲಿಯುತ್ತಾರೆ. ಜೀವನದಲ್ಲಿ ಬಿದ್ದು ಹೋಗುವುದು ಸೋಲಲ್ಲ, ಆದರೆ ಎದ್ದೇಳಲು ನಿರಾಕರಿಸುವುದೇ ನಿಜವಾದ ಸೋಲು. ಜನರ ಮಾತುಗಳಿಗೆ ಹೆದರಬೇಡಿ. ನಿಮ್ಮ ಯಶಸ್ಸು ನಿಮ್ಮ ಧೈರ್ಯದ ಮೇಲೆ ನಿಂತಿದೆ, ಜನರ ಅಭಿಪ್ರಾಯದ ಮೇಲಲ್ಲ. ಯಾರು ನಿಮ್ಮನ್ನು ನಂಬುತ್ತಾರೋ ಅವರಿಗೆ ನಿಮ್ಮ ವಿವರಣೆ ಬೇಕಿಲ್ಲ. ಯಾರು ನಂಬುವುದಿಲ್ಲವೋ ಅವರಿಗೆ ಎಷ್ಟೇ ವಿವರಣೆ ನೀಡಿದರೂ ಪ್ರಯೋಜನವಿಲ್ಲ. ನಾಲಿಗೆಯ ತೂಕ ಕಡಿಮೆ ಇರಬಹುದು, ಆದರೆ ಅದನ್ನು ಸಂಭಾಳಿಸುವುದು ಕಷ್ಟ. ನಿಮ್ಮ ಮಾತುಗಳೇ ನಿಮ್ಮ ವ್ಯಕ್ತಿತ್ವವನ್ನು ತೋರಿಸುತ್ತವೆ. ಕನಸು ಮತ್ತು ಗುರಿಯ ನಡುವಿನ ವ್ಯತ್ಯಾಸವೇನೆಂದರೆ, ಕನಸಿಗೆ ನಿದ್ದೆ ಬೇಕು, ಗುರಿಗೆ ನಿದ್ದೆ ಬಿಡಬೇಕು. ಅಸೂಯೆ ಪಡುವವರು ತಾವೇನು ಮಾಡಲಾಗದಿದ್ದಾಗ ಬೇರೆಯವರ ಏಳಿಗೆಯನ್ನು ಕಂಡು ಉರಿಯುತ್ತಾರೆ. ಆದರೆ ನೆನಪಿಡಿ, ಮನುಷ್ಯ ತಾನು ಸರಿ ಎಂದು ಎಷ್ಟೇ ಅಂದುಕೊಂಡರೂ ಸತ್ಯ ಅವನ ಅಂತರಾಳಕ್ಕೆ ತಿಳಿದಿರುತ್ತದೆ. ಈ ಪ್ರಪಂಚದಲ್ಲಿ ಎಲ್ಲವೂ ಸಿಗಬಹುದು, ಆದರೆ ತನ್ನ ತಪ್ಪು ತನಗೆ ಸಿಗುವುದು ಕಷ್ಟ. ಜಗತ್ತನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಡಿ, ಇಲ್ಲಿಂದ ಯಾರೂ ಜೀವಂತವಾಗಿ ಹೋಗುವುದಿಲ್ಲ. ಜನರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾರೆ ಎಂಬುದು ಮುಖ್ಯವಲ್ಲ, ನೀವು ನಿಮ್ಮ ಬಗ್ಗೆ ಏನು ಯೋಚಿಸುತ್ತೀರಿ ಎಂಬುದು ಮುಖ್ಯ. ಎಲ್ಲರ ಮನೆಯ ರೊಟ್ಟಿಯ ಆಕಾರ ಒಂದೇ ಆಗಿರುತ್ತದೆ. ಹಸಿವು ಎಲ್ಲರಿಗೂ ಒಂದೇ. ಶ್ರೀಮಂತಿಕೆ ಬಟ್ಟೆಯಲ್ಲಿಲ್ಲ, ಗುಣದಲ್ಲಿರುತ್ತದೆ. ಅಂಗಡಿಯಲ್ಲಿರುವ ಗೊಂಬೆಗಳು ಬೆಲೆಬಾಳುವ ಬಟ್ಟೆ ಹಾಕುತ್ತವೆ, ಆದರೆ ಅವುಗಳಿಗೆ ಜೀವವಿರುವುದಿಲ್ಲ. ಮನುಷ್ಯನ ಬೆಲೆ ಅವನ ಚಾರಿತ್ರ್ಯದಲ್ಲಿದೆ. ಅಸಾಧ್ಯ ಎಂಬ ಶಬ್ದವನ್ನು ಕೇವಲ ಹೇಡಿಗಳು ಬಳಸುತ್ತಾರೆ. ಧೈರ್ಯವಂತರು ತಮಗಾಗಿ ದಾರಿಯನ್ನು ತಾವೇ ನಿರ್ಮಿಸಿಕೊಳ್ಳುತ್ತಾರೆ. ಜೀವನದಲ್ಲಿ ಗೆಲ್ಲಬೇಕಾದರೆ ಒಂದು ಗುರಿಯನ್ನು ನಿಶ್ಚಯಿಸಿ, ಅದಕ್ಕಾಗಿ ನಿಮ್ಮ ಸರ್ವಸ್ವವನ್ನು ಮುಡಿಪಾಗಿಡಿ. ಬ್ರಹ್ಮಾಂಡದ ಶಕ್ತಿ ನಿಮ್ಮೊಳಗೆ ಇದೆ. ಕಣ್ಣು ಮುಚ್ಚಿಕೊಂಡು ಕತ್ತಲೆ ಎಂದು ದೂರಿ ಪ್ರಯೋಜನವಿಲ್ಲ. ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲಬೇಡಿ. ಸಂಬಂಧಗಳಲ್ಲಿ ಸಂಖ್ಯೆ ಮುಖ್ಯವಲ್ಲ, ಜೀವಂತಿಕೆ ಮುಖ್ಯ. ಕಷ್ಟಕಾಲದಲ್ಲಿ ಯಾರು ಜೊತೆಗಿರುತ್ತಾರೋ ಅವರೇ ನಿಜವಾದವರು. ಶ್ರೀಕೃಷ್ಣ ಹೇಳುತ್ತಾನೆ, ನೀನು ಕೇವಲ ಈ ದೇಹವಲ್ಲ, ನೀನು ಅಮರ ಆತ್ಮ. ನಿನ್ನನ್ನು ನೀನು ಅರಿತುಕೋ. ಯಾರನ್ನೂ ನಿಂದಿಸಬೇಡ. ಸಹಾಯ ಮಾಡಲು ಸಾಧ್ಯವಾದರೆ ಮಾಡು, ಇಲ್ಲದಿದ್ದರೆ ಮೌನವಾಗಿರು. ಹಣವಿದ್ದರೆ ಅದನ್ನು ಪರೋಪಕಾರಕ್ಕೆ ಬಳಸು, ಇಲ್ಲದಿದ್ದರೆ ಅದು ಕೇವಲ ಕೆಡುಕಿನ ರಾಶಿಯಾಗುತ್ತದೆ. ನಂಬಿಕೆ ಒಡೆದರೆ ಮತ್ತೆ ಕೂಡಿಸುವುದು ಕಷ್ಟ. ಜೀವನದಲ್ಲಿ ಅತಿಯಾದ ನಿರೀಕ್ಷೆಗಳೇ ದುಃಖಕ್ಕೆ ಮೂಲ. ನಿರೀಕ್ಷೆಗಳನ್ನು ಕಡಿಮೆ ಮಾಡಿದಷ್ಟು ಜೀವನ ಸುಂದರವಾಗಿರುತ್ತದೆ. ಸೃಷ್ಟಿಯ ಮೂರು ನಿಯಮಗಳನ್ನು ದೇವರು ಅದ್ಭುತವಾಗಿ ರಚಿಸಿದ್ದಾನೆ. ಧಾನ್ಯಗಳಲ್ಲಿ ಹುಳ ಬರುವಂತೆ ಮಾಡದಿದ್ದರೆ ಜನರು ಅದನ್ನು ಕೂಡಿಟ್ಟು ಬಡವರು ಹಸಿವಿನಿಂದ ಸಾಯುತ್ತಿದ್ದರು. ಮೃತದೇಹದಲ್ಲಿ ವಾಸನೆ ಬರದಿದ್ದರೆ ಯಾರೂ ಅಂತ್ಯ ಸಂಸ್ಕಾರ ಮಾಡುತ್ತಿರಲಿಲ್ಲ. ಇದರಿಂದ ಜೀವನ ಮುಂದೆ ಸಾಗುತ್ತಿರಲಿಲ್ಲ. ಮತ್ತು ಕಾಲಕ್ರಮೇಣ ದುಃಖವನ್ನು ಮರೆಯುವ ಶಕ್ತಿ ಕೊಡದಿದ್ದರೆ ಮನುಷ್ಯ ಎಂದಿಗೂ ಬದುಕಲು ಸಾಧ್ಯವಾಗುತ್ತಿರಲಿಲ್ಲ. ನಿಸರ್ಗದ ನಿಯಮವೇನೆಂದರೆ ಬಿತ್ತದೆ ಹೋದರೆ ಕಳೆ ಬೆಳೆಯುತ್ತದೆ. ಹಾಗೆಯೇ ಮನಸ್ಸಿನಲ್ಲಿ ಒಳ್ಳೆಯ ಆಲೋಚನೆಗಳನ್ನು ತುಂಬದಿದ್ದರೆ ಕೆಟ್ಟ ಆಲೋಚನೆಗಳು ತಾವಾಗಿಯೇ ಬರುತ್ತವೆ. ಯಾರ ಬಳಿ ಏನಿರುತ್ತದೆಯೋ ಅವರು ಅದನ್ನೇ ಹಂಚುತ್ತಾರೆ. ಸುಖಿ ಸುಖವನ್ನು, ದುಃಖಿ ದುಃಖವನ್ನು ಮತ್ತು ಭಯಸ್ಥ ಭಯವನ್ನು ಹಂಚುತ್ತಾನೆ. ಜೀರ್ಣಿಸಿಕೊಳ್ಳುವುದು ಬಹಳ ಮುಖ್ಯ.
ಊಟ ಜೀರ್ಣವಾಗದಿದ್ದರೆ ರೋಗ, ಮಾತು ಜೀರ್ಣವಾಗದಿದ್ದರೆ ಜಗಳ ಮತ್ತು ಯಶಸ್ಸು ಜೀರ್ಣವಾಗದಿದ್ದರೆ ಅಹಂಕಾರ ಬರುತ್ತದೆ. ನೀವು ಯಾರಿಗಾದರೂ ಬೇಡವಾದಾಗ ಅವರಿಂದ ದೂರ ಸರಿಯುವುದೇ ಗೌರವ. ಸ್ವಾರ್ಥಕ್ಕಾಗಿ ಬರುವವರು ಕೆಲಸ ಮುಗಿದ ಮೇಲೆ ಮರೆಯುತ್ತಾರೆ. ಆಗ ದುಃಖಿಸಬೇಡಿ. ನಿಮ್ಮ ನೆರಳು ಕೂಡ ಕತ್ತಲೆಯಲ್ಲಿ ನಿಮ್ಮನ್ನು ಬಿಟ್ಟು ಹೋಗುತ್ತದೆ. ಜಗತ್ತು ನಿಮ್ಮನ್ನು ನಿಮ್ಮ ಯಶಸ್ಸಿನಿಂದ ಅಳೆಯುತ್ತದೆ. ಆದ್ದರಿಂದ ಮೊದಲು ನಿಮ್ಮನ್ನು ನೀವು ಸಾಬೀತುಪಡಿಸಿಕೊಳ್ಳಿ. ನಕಾರಾತ್ಮಕ ಜನರಿಂದ ದೂರವಿರಿ. ತಪ್ಪು ಗ್ರಹಿಕೆಗಳು ಕ್ಷಣಾರ್ಧದಲ್ಲಿ ವರ್ಷಗಳ ಸಂಬಂಧವನ್ನು ಮುರಿಯಬಲ್ಲವು. ಗೆಲುವು ಬಂದಾಗ ಏಕಾಂತದಲ್ಲಿ ತಬ್ಬಿಕೊಳ್ಳುತ್ತದೆ, ಆದರೆ ಸೋಲು ಎಲ್ಲರ ಮುಂದೆ ಕಪಾಳಕ್ಕೆ ಹೊಡೆಯುತ್ತದೆ. ಸೋತು ಕುಳಿತುಕೊಳ್ಳುವವನು ನಿಜವಾಗಿಯೂ ಸೋಲುತ್ತಾನೆ, ಆದರೆ ಬಿದ್ದು ಎದ್ದವನು ಚಾಂಪಿಯನ್ ಆಗುತ್ತಾನೆ. ಯಶಸ್ಸಿಗೆ ಅಡ್ಡದಾರಿಗಳಿಲ್ಲ. ನೀವು ಎಷ್ಟೇ ಒಳ್ಳೆಯವರಾಗಿರಿ, ಈ ಜಗತ್ತು ನಿಮ್ಮನ್ನು ಬಳಸಿಕೊಳ್ಳಲು ನೋಡುತ್ತದೆ. ಆದ್ದರಿಂದ ಒಳ್ಳೆಯವರಾಗಿರಿ, ಆದರೆ ದುರ್ಬಲರಾಗಬೇಡಿ. ಪ್ರೀತಿಯ ಮಾತುಗಳನ್ನು ಆಡುವವರೆಲ್ಲ ನಮ್ಮವರಲ್ಲ. ಕಷ್ಟದಲ್ಲಿ ಜೊತೆಯಾಗುವವನೇ ನಿಜವಾದ ಹಿತೈಷಿ. ನಗುವುದು ಒಳ್ಳೆಯದು, ಆದರೆ ಬೇರೆಯವರನ್ನು ನೋಡಿ ನಗುವುದು ಮೂರ್ಖತನ. ಸ್ನೇಹದಲ್ಲಿ ಬಡವ ಶ್ರೀಮಂತ ಎಂಬ ಭೇದವಿಲ್ಲ. ಕೃಷ್ಣ ಮತ್ತು ಸುಧಾಮನ ಸ್ನೇಹ ಇದಕ್ಕೆ ಸಾಕ್ಷಿ. ತಪ್ಪುಗಳನ್ನು ತಿದ್ದುವವನು ಗುರುವಾಗಿರುತ್ತಾನೆ, ಆದರೆ ಹೀಯಾಳಿಸುವವನು ಶತ್ರುವಾಗಿರುತ್ತಾನೆ. ವಾದ ಮಾಡುವ ಬದಲು ಮೌನವಾಗಿರುವುದು ಜಾಣತನ. ಏಕಾಂತ ಕೆಲವೊಮ್ಮೆ ನೋವು ನೀಡಬಹುದು, ಆದರೆ ಅದು ಮನುಷ್ಯನನ್ನು ಗಟ್ಟಿಯಾಗಿಸುತ್ತದೆ. ಕೆಲವು ಸಂಬಂಧಗಳನ್ನು ದೇವರು ಮುರಿಯುವುದು ನಮ್ಮ ಒಳಿತಿಗಾಗಿಯೇ. ಹೋದವರ ಬಗ್ಗೆ ಚಿಂತಿಸಬೇಡಿ, ಇರುವವರನ್ನು ಗೌರವಿಸಿ. ಕಣ್ಣೀರು ದೌರ್ಬಲ್ಯವಲ್ಲ, ಅದು ಮನಸ್ಸಿನ ಭಾರ ಇಳಿಸುವ ದಾರಿ. ಸ್ವಂತ ಕಾಲ ಮೇಲೆ ನಿಲ್ಲುವುದನ್ನು ಕಲಿಯಿರಿ. ಕೃಷ್ಣ ಅರ್ಜುನನಿಗೆ ಹೇಳಿದ್ದು ಇದನ್ನೇ: ಉದ್ಧರೇದಾತ್ಮನಾತ್ಮಾನಮೆಂದರೆ ನಿನ್ನ ಉದ್ಧಾರವನ್ನು ನೀನೇ ಮಾಡಿಕೋ. ಪರೋಪಕಾರವಿಲ್ಲದ ಜೀವನ ವ್ಯರ್ಥ. ನಾವು ಇನ್ನೊಬ್ಬರಿಗಾಗಿ ಬದುಕಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕವಾಗುತ್ತದೆ. ಭಯ ಮತ್ತು ಅಪೂರ್ಣ ಆಸೆಗಳೇ ದುಃಖಕ್ಕೆ ಕಾರಣ. ಮನಸ್ಸಿನಲ್ಲಿರುವ ಆಲೋಚನೆಗಳೇ ನಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತವೆ. ಕಷ್ಟಗಳು ಬಂದಾಗ ದೇವರನ್ನು ದೂಷಿಸಬೇಡಿ. ಅಕ್ಕಸಾಲಿಗ ಚಿನ್ನವನ್ನು ಬೆಂಕಿಯಲ್ಲಿ ಕಾಯಿಸುವುದು ಅದನ್ನು ಸುಡಲು ಅಲ್ಲ, ಶುದ್ಧ ಮಾಡಲು. ಹಾಗೆಯೇ ದೇವರು ಕಷ್ಟಗಳನ್ನು ಕೊಡುವುದು ನಿಮ್ಮನ್ನು ಗಟ್ಟಿಯಾಗಿಸಲು. ಒಂದು ಮಗು ತನ್ನ ತಂದೆಯನ್ನು ಕೇಳಿತು, ದೇವರು ಕಷ್ಟಗಳನ್ನು ಏಕೆ ಕೊಡುತ್ತಾನೆ ಎಂದು. ತಂದೆ ಗಾಳಿಪಟವನ್ನು ತೋರಿಸಿ ಹೇಳಿದರು, ನೋಡು, ಗಾಳಿ ವಿರುದ್ಧವಾಗಿದ್ದಾಗ ಮಾತ್ರ ಗಾಳಿಪಟ ಮೇಲೇರುತ್ತದೆ. ದಾರವನ್ನು ಬಿಟ್ಟರೆ ಅದು ಕೆಳಗೆ ಬೀಳುತ್ತದೆ. ಕಷ್ಟಗಳು ಹಾಗೆಯೇ ನಮ್ಮನ್ನು ಎತ್ತರಕ್ಕೆ ಕೊಂಡೊಯ್ಯಲು ಬರುತ್ತವೆ. ಸಮಸ್ಯೆಯನ್ನು ಸಮಸ್ಯೆಯಾಗಿ ನೋಡದೆ ಅದನ್ನೊಂದು ಅವಕಾಶವಾಗಿ ನೋಡಿ. ನಿಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಕಷ್ಟಗಳು ಬಂಡೆಯಂತೆ ಬಲವಾಗಿದ್ದರೂ ನಿಮ್ಮ ಸಂಕಲ್ಪ ವಜ್ರದಂತೆ ಕಠಿಣವಾಗಿರಲಿ. ನಿಮ್ಮನ್ನು ನೀವು ಪ್ರೀತಿಸುವುದನ್ನು ಕಲಿಯಿರಿ. ಯಾವಾಗ ನೀವು ನಿಮ್ಮ ಬೆಲೆಯನ್ನು ಅರಿಯುತ್ತೀರೋ ಆಗ ಜಗತ್ತು ನಿಮ್ಮನ್ನು ಗೌರವಿಸುತ್ತದೆ. ಬೇರೆಯವರನ್ನು ಮೆಚ್ಚಿಸಲು ನಿಮ್ಮತನವನ್ನು ಕಳೆದುಕೊಳ್ಳಬೇಡಿ. ನೀವು ಹೇಗಿದ್ದೀರೋ ಹಾಗೆಯೇ ಅನನ್ಯ. ಜೀವನದಲ್ಲಿ ಕೆಲವೊಮ್ಮೆ ನಾವು ಅಂದುಕೊಂಡಿದ್ದು ಸಿಗುವುದಿಲ್ಲ. ಆಗ ನಿರಾಶರಾಗಬೇಡಿ. ನೆನಪಿಡಿ, ನಮಗೆ ಏನು ಬೇಕು ಎಂಬುದು ನಮಗೆ ಗೊತ್ತು, ಆದರೆ ನಮಗೆ ಯಾವುದು ಒಳ್ಳೆಯದು ಎಂಬುದು ಕೃಷ್ಣನಿಗೆ ಮಾತ್ರ ಗೊತ್ತು. ಮಗು ಚಾಕೊಲೇಟ್ ಬೇಕೆಂದು ಹಠ ಹಿಡಿದಾಗ ತಾಯಿ ಅದನ್ನು ಕೊಡದೇ ಇರಬಹುದು, ಏಕೆಂದರೆ ಅದು ಮಗುವಿನ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂದು ಆಕೆಗೆ ತಿಳಿದಿರುತ್ತದೆ. ಹಾಗೆಯೇ ದೇವರು ಕೆಲವೊಮ್ಮೆ ನಮ್ಮ ಇಷ್ಟಗಳನ್ನು ನಿರಾಕರಿಸುವುದು ನಮ್ಮ ಒಳಿತಿಗಾಗಿಯೇ. ನಾವು ಕೇಳಿದ್ದು ಸಿಗಲಿಲ್ಲವೆಂದರೆ ದೇವರು ನಮಗಾಗಿ ಅದಕ್ಕಿಂತ ಉತ್ತಮವಾದುದನ್ನು ಕಾಯ್ದಿರಿಸಿದ್ದಾನೆ ಎಂದರ್ಥ.
ಅಂತಿಮವಾಗಿ ಕೃಷ್ಣ ಹೇಳುವುದು ಇಷ್ಟೇ: ತಾಳ್ಮೆ ಮತ್ತು ನಂಬಿಕೆ ಇವೆರಡೂ ಜೀವನದ ಎರಡು ಕಣ್ಣುಗಳಿದ್ದಂತೆ. ಕಷ್ಟದ ಸಮಯದಲ್ಲಿ ತಾಳ್ಮೆ ಕಳೆದುಕೊಳ್ಳಬೇಡಿ ಮತ್ತು ಕೃಷ್ಣನ ಮೇಲಿನ ನಂಬಿಕೆಯನ್ನು ಬಿಡಬೇಡಿ. ಯಾರು ಭಗವಂತನಿಗೆ ಶರಣಾಗುತ್ತಾರೋ ಅವರು ಎಂದಿಗೂ ಅನಾಥರಲ್ಲ. ಬಿರುಗಾಳಿ ಬಂದಾಗ ಹೆದರಬೇಡಿ, ಅದು ಹೋದ ಮೇಲೆ ಆಕಾಶ ಸ್ವಚ್ಛವಾಗುತ್ತದೆ. ನಿಮ್ಮ ಜೀವನದ ನಾವಿಕ ಕೃಷ್ಣನಾಗಿರುವಾಗ ಭಯವೇಕೆ? ಸ್ನೇಹಿತರೆ, ಈ ವಿಡಿಯೋದಲ್ಲಿನ ಕೃಷ್ಣರ ಮಾತುಗಳು ನಿಮ್ಮ ಜೀವನದಲ್ಲಿ ಹೊಸ ಸ್ಫೂರ್ತಿಯನ್ನು ತಂದಿವೆ ಎಂದು ನಾನು ಭಾವಿಸುತ್ತೇನೆ. ಕರ್ಮದ ಸಿದ್ಧಾಂತವನ್ನು ಅರ್ಥ ಮಾಡಿಕೊಂಡು ಒಳ್ಳೆಯ ಕರ್ಮಗಳನ್ನು ಮಾಡುತ್ತಾ ಕೃಷ್ಣನಲ್ಲಿ ಶರಣಾದರೆ ನಮ್ಮ ಜೀವನ ಪಾವನವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಪಾತ್ರರೊಂದಿಗೆ ಹಂಚಿಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀ ಕೃಷ್ಣ ಎಂದು ಬರೆಯಲು ಮರೆಯಬೇಡಿ. ಇಂತಹದೇ ಮತ್ತಷ್ಟು ಜ್ಞಾನವರ್ಧಕ ಮತ್ತು ಭಕ್ತಿಪೂರಿತ ವಿಡಿಯೋಗಳಿಗಾಗಿ ನಮ್ಮ ಕೃಷ್ಣ ಸಂದೇಶ ವಾಹಿನಿಯನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀಕೃಷ್ಣ.